ಲೋಕಸಭಾ ಚುನಾವಣೆ ಮುಕ್ತಾಯವಾಗಿದ್ದು ಫಲಿತಾಂಶಕ್ಕಾಗಿ ಅಭ್ಯರ್ಥಿಗಳು ಎದುರು ಕಾಯುತ್ತಿದ್ದಾರೆ. ಈ ಮಧ್ಯೆ ಪಕ್ಷೇತರ ಅಭ್ಯರ್ಥಿ ಸ್ವಾಭಿಮಾನಿ vinay kumar ಮತ್ತೆ ರೆಬಲ್ ಆಗಿದ್ದಾರೆ. ಲೋಕಕಣದಲ್ಲಿದ್ದ ವಿನಯ್ ಈಗ ತಮ್ಮ ಸ್ವಾಭಿಮಾನಿ ಕಾರ್ಯಕರ್ತರ ಪಡೆ ಕಟ್ಟಿಕೊಂಡು ಮತ್ತೊಂದು ಮಹಾಯುದ್ಧಕ್ಕೆ ಧುಮುಕಿದ್ದಾರೆ. ಅಷ್ಟಕ್ಕೂ ಯಾವುದು ಆ ಯುದ್ಧ, ಇಲ್ಲಿದೆ ನೋಡಿ.
ಕುಟುಂಬ ರಾಜಕಾರಣ ವಿರುದ್ಧ ಮತ್ತೆ ತೊಡೆತಟ್ಟಿದ ವಿನಯ್. ಜೂನ್ ಒಂದರ ಬಳಿಕ ಮತ್ತೆ ರಾಜಕೀಯ ಕಣದಲ್ಲಿ ವಿನಯ್. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ವಾಭಿಮಾನಿಗಳನ್ನು ಕಣಕ್ಕಿಳಿಸಲಿರೋ ವಿನಯ್. ಲೋಕಸಭಾ ಚುನಾವಣೆಯ ಮತದಾನ ಪ್ರಕ್ರಿಯೆ ಮುಗಿದಿದ್ದು ಫಲಿತಾಂಶಕ್ಕಾಗಿ ಅಭ್ಯರ್ಥಿಗಳು ಎದುರು ನೋಡುತ್ತಿದ್ದಾರೆ. davanagere ಈಗಾಗಲೇ congress bjp ನಡುವೆ ನೇರ ಹಣಾಹಣಿ ಎಂಬುದು ಎಲ್ಲರಿಗೂ ತಿಳಿದಿರೋ ವಿಚಾರ. ಆದರೆ ಪಕ್ಷೇತರ ಅಭ್ಯರ್ಥಿ ಸ್ವಾಭಿಮಾನಿ ಜಿಬಿ vinay kumar ಮಾತ್ರ ಪ್ರಜಾಪ್ರಭುತ್ವದ ಮಹಾಯುದ್ಧದಲ್ಲಿ ನೈತಿಕವಾಗಿ ಗೆದ್ದಿದ್ದೇವೆ ಎಂದು ಫಲಿತಾಂಶಕ್ಕೂ ಮುನ್ನವೇ ಮತದಾರರಿಗೆ, ಕಾರ್ಯಕರ್ತರಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. davanagere ನಗರದ ಬಂಟರ ಭವನದಲ್ಲಿ ಆಯೋಜಿಸಿದ್ದ ಕೃತಜ್ಞತಾ ಸಭೆಯಲ್ಲಿ vinay kumar ಇನ್ನು ಮೂವತ್ತು ವರ್ಷ davanagere ಇರ್ತೀನಿ, ಜೂನ್ ಒಂದರಿಂದ ರಾಜಕೀಯ ಬದಲಾವಣೆ ತರ್ತೀನಿ ಎಂದು ಘೋಷಿಸಿದ್ದಾರೆ. ಬಂಡವಾಳಶಾಹಿಗಳ ವಿರುದ್ಧ ಹೋರಾಡೋಣ ಎಂದು ಕರೆ ನೀಡಿದ್ದಾರೆ.
ಇನ್ನೇನು ಜೂನ್ ಒಂದರಿಂದ ಶಾಲೆ ಶುರು ಆಗ್ತದೆ, ಅವರಿಗೆ ಟೈಮ್ ಕೊಟ್ಟಿಲ್ಲ ಅಂತ ಒಂದು ಹತ್ತರಿಂದ ಹದಿನೈದು ದಿನ ಮಕ್ಕಳ ಜೊತೆ ಒಂದು ಸ್ವಲ್ಪ ಟೈಮ್ ಕೊಟ್ಟು ರಜಾ ದಿನ ಕಳೆದು ಜೂನ್ ಒಂದರಿಂದ ಈ ಕ್ಷೇತ್ರಕ್ಕೆ ನಾನು ಕಾಲಿಡ್ತೀನಿ. ಜೂನ್ ಒಂದಕ್ಕೆ ಇಲ್ಲಿಗೆ ಕಾಲಿಟ್ರೆ ನಂತರ ಮೂವತ್ತು ವರ್ಷ ನಾನು ಇಲ್ಲಿಂದ ಎಲ್ಲಿ ಹೋಗಲ್ಲ. ನಾನು ಈ ತಿಂಗಳು ಜೂನ್ ಈ ತಿಂಗಳು ಜೂನ್ ಒಂದಕ್ಕೆ ಕಾಲಿಟ್ರೆ ನಂತರ ಮೂವತ್ತು ವರ್ಷ ನಾನು ಈ ಕ್ಷೇತ್ರದಿಂದ ಕದಲಲ್ಲ. davanagere ಕ್ಷೇತ್ರದಲ್ಲೇ ಇಟ್ಕೊಂಡು ಏನು ಈ ಒಂದು ಬಂಡವಾಳಶಾಹಿ ನಮ್ಮ ರಾಜಕಾರಣದ ನುಂಗಿದೆ. ನಾವ್ಯಾರು ಸಿದ್ಧಾಂತ ಇಟ್ಕೊಂಡು ದೊಡ್ಡ ದೊಡ್ಡ ಲೀಡರ್ ಅಂತ ಹೇಳಿದ್ವಿ, ಅವ್ರನ್ನೂ ಕೂಡ ನುಂಗಿದೆ ಈ ಬಂಡವಾಳಶಾಹಿತ್ವ. ಅದರಿಂದ ನಾವು ಅದು ಮುಕ್ತಿಗೊಳಿಸ್ಬೇಕು.
ಇನ್ನು ಎರಡು ಕುಟುಂಬಗಳ ವಿರುದ್ಧ ಮುಗಿಬಿದ್ದಿರುವ vinay kumar, ನಾನು davanagere ಇದ್ದು ಐಎಎಸ್ ತರಬೇತಿ ಸಂಸ್ಥೆ ಪ್ರಾರಂಭಿಸಿ ಇಲ್ಲಿಯೇ ಇರುತ್ತೇನೆ. ಪ್ರತಿಯೊಬ್ಬರಿಗೂ ಶಿಕ್ಷಣ, ಬಡವರ ಮಕ್ಕಳು ಅಧಿಕಾರಿಗಳು ಆಗಬಹುದು ಎಂಬುದನ್ನು ತೋರಿಸಿಕೊಡುತ್ತೇನೆ. ಇಲ್ಲಿನ ರಾಜಕೀಯ ವ್ಯವಸ್ಥೆ ಬಡವರ ಮಕ್ಕಳನ್ನ ಬೆಳೆಯುವುದಕ್ಕೆ ಬಿಡುತ್ತಿಲ್ಲ. ಮುಂದಿನ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಸ್ವಾಭಿಮಾನಿ ಅಭ್ಯರ್ಥಿಗಳಿಗೆ ಬೆಂಬಲವಾಗಿ ನಿಲ್ಲುತ್ತೇನೆ. ಜಿಲ್ಲೆಯಲ್ಲಿ ಹೊಸ ರಾಜಕೀಯ ಪರ್ವ ಆರಂಭಿಸೋಣ ಎಂದು ಕರೆ ನೀಡಿದರು.
ಮೂವತ್ತರಿಂದ ಮೂವತ್ತೈದು ವರ್ಷ ನಿಮ್ಮ ಹತ್ರ ಅಧಿಕಾರ ಇದ್ದಾಗಲೇ ಕೆಲಸ ಮಾಡಿಲ್ಲ. ಈಗ ಐದು ವರ್ಷ ನೀವು ಮತ್ತೆ ಎಂ ಪಿ ಆಗೋದಕ್ಕೆ ಬಯಸ್ತಾ ಇರೋದು, ಎರಡೂ ಕುಟುಂಬದವರು ಬಯಸ್ತಾ ಇರೋದು ಒಂದು ಪ್ರತಿಷ್ಠೆಗಾಗಿ. ಇಡೀ davanagere ನಮ್ಮ ಕಂಟ್ರೋಲಲ್ಲಿರಲಿ, davanagere ಪ್ರತಿಯೊಬ್ಬರ ಚಲನವಲನ ಇರ್ಬೋದು, ಪ್ರತಿಯೊಬ್ಬರ ಬೆಳವಣಿಗೆ ಇರ್ಬೋದು, ಪ್ರತಿಯೊಬ್ಬರ ಅಭಿವೃದ್ಧಿ ಇರ್ಬೋದು, ಅದೆಲ್ಲ ನಾವು ಕಂಟ್ರೋಲ್ ಮಾಡಬೇಕು, ನಾವು ಹೇಳ್ದಂಗೆ ನಡಿಬೇಕು ಅಂತಂದು. ಅಂದ್ರೆ ಇಲ್ಲಿ ಕೂತಿರೋರು ಸ್ವಾಭಿಮಾನಿಗಳಾದರೂ ಕೂಡ ನಮಗೆ ನಮ್ಮದೇ ಆದ ಒಂದು ಸ್ವಾತಂತ್ರ್ಯ ಇಲ್ಲ. ಇವತ್ತು ನಮ್ಮ ಹಳ್ಳಿ ಜನಗಳ ಸ್ವಾತಂತ್ರ್ಯ ಇಲ್ದಂಗೆ ಇವತ್ತು ಬದುಕ್ತಾ ಇದ್ದಾರೆ. ಇವತ್ತು ಇಡೀ davanagere ಕ್ಷೇತ್ರ ಒಂದು ಭಯದ ವಾತಾವರಣದಲ್ಲಿ ಬದುಕ್ತಾ ಇದೆ. ಹೆಂಗೆ ನನ್ನ ಜೊತೆ ಇದ್ದವರು ಫಿಲ್ಟರ್ ಆಗ್ತಾ ಹೋದ್ರು ಅನ್ನೋದೇ ಅದಕ್ಕೆ ಸಾಕ್ಷಿ.
ಒಟ್ಟಾರೆ ಜಿಬಿ vinay kumar ಚುನಾವಣೆ ಬಳಿಕವೂ ಆಕ್ಟಿವ್ ಆಗಿದ್ದು, ಮುಂದಿನ ರಾಜಕೀಯ ಭವಿಷ್ಯ ರೂಪಿಸಿಕೊಳ್ಳಲು ವೇದಿಕೆ ಸಜ್ಜು ಮಾಡಿಕೊಳ್ಳುತ್ತಿದ್ದಾರೆ. ಫಲಿತಾಂಶ ಏನೇ ಆದರೂ ನಾನು ನಿಮ್ಮ ಜೊತೆಯಲ್ಲೇ ಇರ್ತೀನಿ ಅನ್ನೋ ಅಭಯ ನೀಡಿದ್ದಾರೆ vinay kumar.